ಪಂಚಾಯಿತಿಯ ತಾರಿಕಟ್ಟೆ ಮತ್ತು ಎಲ್ಲ ಭಾಗದ ನನ್ನ ಬಂಧುಗಳೇ, ಹಿರಿಯರೇ, ಯುವಕ ಮಿತ್ರರೇ ಮತ್ತು ಎಲ್ಲ ಅಧಿಕಾರಿ ಮಿತ್ರರೇ, ಎಲ್ಲ ಇಲಾಖೆಯ ಮುಖ್ಯಸ್ಥರೇ, ಇವತ್ತು ಇದೊಂದು ಹದಿನೈದನೇ ವಾರದ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಇವತ್ತು ಬೆಳಗುಲಿ ಪಂಚಾಯತಿನಲ್ಲಿದ್ದೇವೆ. ವರ್ಷಕ್ಕೊಂದ್ಸಲ ಎಲ್ಲ ಪಂಚಾಯತಿಗೂ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮೂವತ್ನಾಲ್ಕು ಪಂಚಾಯತಿ ಇದಾವೆ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ, ಮತ್ತೆ ಒಂದು ಪಟ್ಟಣ ಪಂಚಾಯತಿ, ಒಂದು ಪುರಸಭೆ. ಹೀಗಾಗಿ ಎರಡು ತಿಂಗಳಿಗೆ ಒಂದ್ಸತಿ ನಿಮ್ಮ ಹೋಬಳಿನಲ್ಲಿ ಯಾವ್ದಾದ್ರು ಒಂದು ಪಂಚಾಯತಿನ ನಾವು ಸಿಗ್ತಾನೆ ಇರ್ತೀವಿ. ನಿಮ್ಮ ಸಮಸ್ಯೆ ಏನಿದ್ರು ಕೂಡ ನೀವು ಎಮ್ ಎಲ್ ಎನೋ ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಅಧಿಕಾರಿಗಳನ್ನೂ ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ತಹಸೀಲ್ದಾರ್ ಹೇಳಿದ ರೀತಿನಲ್ಲಿ ಇಲ್ಲೇ ಬಂದಾಗ ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳಿ. ಬಗೆಹರಿಸ್ಕೊಂಡು ನೀವು ನೆಮ್ಮದಿಯಾಗಿ ಬೇರೆ ಜೀವನವನ್ನು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ನಿಮಗೆ ಸ್ಪಂದಿಸಿ ಕೆಲಸ ಮಾಡಬೇಕು. ಮತ್ತೆ ಎಲ್ಲೂ ಕೂಡ ಯಾವುದೇ ಒಂದು ಕಡತಗಳಾಗ್ಲಿ ಮತ್ತೊಂದು ಪೆಂಡಿಂಗ್ ಇರಬಾರ್ದು, ಎಲ್ಲದನ್ನು ಕೂಡ ಪೂರ್ಣಗೊಳಿಸ್ಬೇಕು. ನಮ್ಮ ಜನಗಳು ಎಲ್ಲೂ ಕೂಡ ಅಲಿಬಾರ್ದು ಅಂತಕ್ಕಂಥ ದೃಷ್ಟಿನಲ್ಲಿ ಈ ಒಂದು ಯೋಜನೆಯನ್ನು ಮಾಡಿದ್ದೇವೆ. ಇದು ಇದ್ರ ಜೊತೆನಲ್ಲಿ ಪ್ರತಿ ವಾರ ಎಪ್ಪತ್ತೊಂಬತ್ತು ವಾರಗಳಿಂದ ಚಿಕ್ಕನಾಯಕನಹಳ್ಳಿಯಲ್ಲಿ ಪ್ರತಿ ಸೋಮವಾರ ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇದೀವಿ. ಎಪ್ಪತ್ತೊಂಬತ್ತು ವಾರಗಳಾಗಿದೆ. ಮತ್ತೆ ಬುಕ್ಕಾಪಟ್ಟಣದಲ್ಲೂ ಕೂಡ ನಲವತ್ತೆಂಟು ವಾರಗಳಾಗಿದೆ. ಈ ಮತ್ತೆ ಇದ್ರ ಜೊತೆನಲ್ಲಿ ತಹಸೀಲ್ದಾರರು ವಿಭಿನ್ನವಾದ ಇನ್ನೊಂದು ಕಾರ್ಯಕ್ರಮನ ಕೂಡ ಕಳೆದ ವಾರದಲ್ಲಿ ನಾವೆಲ್ಲರೂ ಕೂಡ ಮಾಡಿದ್ವಿ. ಅವ್ರವ್ರ ಜಮೀನ್ಗೆ ಹೋಗಿ ಅಲ್ಲೇ ಮಂಜೂರು ಕೊಡೋಂಥ ಕೆಲಸನೂ ಕೂಡ ಪ್ರಾರಂಭ ಮಾಡಿದ್ದೇವೆ. ಇದು ಯಾಕೆ ಅಂದ್ರೆ ಪಾರದರ್ಶಕವಾಗಿರ್ಲಿ, ನಾವೆಲ್ಲರೂ ಕೂಡ ಇವತ್ತು ಸಮಾಜದಲ್ಲಿ ನಮ್ಮ ಜನಕ್ಕೆ ನಾವೆಲ್ಲ ಕೆಲಸ, ನಮ್ಗೆ ಇರ್ತಕ್ಕಂಥ ಕೆಲಸ ಏನು, ಜನಗಳ ಜನಗಳ ಸಮಸ್ಯೆನ ಹೋಗಲಾಡಿಸಿ ಎಲ್ಲರೂ ಕೂಡ ನೆಮ್ಮದಿಯಾಗಿರ್ಬೇಕು, ಅದು ನಮ್ಮ ಕರ್ತವ್ಯ. ಎಲ್ಲ ಇಲಾಖೆದು ಅಷ್ಟೇನೆ, ಎಲ್ಲ ಶಾ ಜನಪ್ರತಿನಿಧಿಗಳದು ಅಷ್ಟೇನೆ. ನಮ್ದೇನಂದ್ರೆ ಇಲ್ಲಿ ಅವ್ರ ಇಲಾಖೆನಲ್ಲಿ ಬರ್ತಕ್ಕಂಥ ಯಾವುದೇ ಸಮಸ್ಯೆ ಇರ್ಬೋದು, ನಂದು ಅದನ್ನ ಹೋಗ್ಲಾಡಿಸಿ ಸರಿಪಡಿಸಿ ಮತ್ತೆ ಮುಂದಿನ ಸರ್ಕಾರದ ಏನ್ ಆದೇಶಗಳಿರ್ತದೆ, ಸರ್ಕಾರ ಏನೇನು ಹೊಸ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರ್ತದೆ, ಆ ಅನುಷ್ಠಾನಗಳನ್ನ ನಾವೆಲ್ಲರೂ ಕೂಡ ಜನಗಳಿಗೆ ತಲುಪಿಸುವಂತ ಕೆಲಸ ನಮ್ದು. ಆ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಅವು ಕೊಡ್ತಕ್ಕಂಥ ಇಲಾಖೆವಾರು ಯೋಜನೆಗಳನ್ನ ನಾವಿವತ್ತು ಅನುಷ್ಠಾನಕ್ಕೆ ತರಲಿಕ್ಕೆ ನಾವೆಲ್ಲ ಮುಂದಾಗ್ತೇವೆ. ಇವತ್ತು ಆ ನಿಟ್ಟಿನಲ್ಲಿ ಚಿಕ್ಕನಾಯಕನಹಳ್ಳಿನಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿ ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ತಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳೇನಿದೆ, ವೈಯಕ್ತಿಕ ಇರ್ಬೋದು, ಸಾರ್ವಜನಿಕವಾಗಿರ್ಬೋದು, ಗ್ರಾಮದಿರ್ಬೋದು, ಏನೇ ಇದ್ರೂ ಕೂಡ ಮುಕ್ತವಾಗಿ ಮಾತಾಡಿ ಅದನ್ನ ಸರಿಪಡಿಸ್ಕೊಳ್ಳುವಂತ ಕೆಲಸ ಯಾವುದೇ ಇಲಾಖೆದಾಗಿರ್ಬೋದು ತಪ್ಪ ಮಾಡ್ಕೋಬೇಕು ಅಂತ ವಿನಂತಿ ಮಾಡ್ಕೊಂಡು ನಾವೆಲ್ಲ ಈ ಕಾರ್ಯಕ್ರಮವನ್ನ ತುಂಬಾ ಮನಸ್ಸಿಂದ ಉದ್ಘಾಟನೆ ಮಾಡಿದ್ದೇವೆ. ಇದು ಯಶಸ್ವಿಯಾಗಿ ಜನಗಳ ಒಂದು ಹತ್ರಕ್ಕೆ ಅಧಿಕಾರ ಹೋಗ್ಬೇಕು, ಜನಗಳಿಂದ ಅಧಿಕಾರ, ಜನಗಳಿಂದ ಸರ್ಕಾರ ಅಂತಕ್ಕಂಥದಕ್ಕೆ ಅರ್ಥಪೂರ್ಣವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಅನುಷ್ಠಾನಕ್ಕೆ ನಮ್ಮ ತಾಲೂಕಿನಲ್ಲಿ ತಂದಿದ್ದೇವೆ ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳ್ತಾ, ಇದನ್ನ ಸದುಪಯೋಗ ಸಾರ್ವಜನಿಕರು ಪಡಿಸ್ಕೊಂಡು ಏನೇ ಇರಲಿ, ಇವತ್ತು ಇದ್ರ ಮುಖಾಂತರ ನಾವು ನೋಡ್ತಾ ಇದ್ದೇವೆ, ಯಾವುದೇ ಕೂಡ ಓಲ್ಡ್ ಏಜ್ ಪೆನ್ಷನ್ಗಳು ಯಾವ ಬರ್ತಾ ಇಲ್ಲ ಈಗ. ಅವ ಈ ಮ- ವೃದ್ಧಾಪ್ಯ ವೇತನ ಇರ್ಬೋದು, ಅಂಗವಿಕಲರ ವೇತನ, ಮಾಶಾಸನಗಳು ಯಾವುದು ಕೂಡ ಅರ್ಜಿಗಳೇ ಬರ್ತಿಲ್ಲ. ಆಗ ವಯಸ್ಸಾದವರು ಕೊ- ಕೊಡ್ತಕ್ಕಂಥದ್ದು, ಯಾರು ಕೂಡ ತೀರ್ಕೊಂಡಾಗ ವಿಧವಾ ವೇತನ ಕೊಡ್ತಕ್ಕಂಥದ್ದು ಈ ತರ ಆಗ್ತಾ ಇದೆ. ಬಿಟ್ರೆ ನಾವು ಮ- ಹಳೇ ಇನ್ನೂ ಇಷ್ಟು ವರ್ಷ ಆದ್ರೂ ಕೊಟ್ಟಿಲ್ಲ ಅಂತಕ್ಕಂಥ ಅರ್ಜಿಗಳು ಕಡಿಮೆ ಆಗಿರೋದು. ಬರೀ ಆರೇ ಆರ್ ಇತ್ತು ಮೊನ್ನೆ ಡಿ ಸಿ ಅವರು ಸರ್ವೆ ಅಲ್ವಾ ಸರ್? ಆರೇ ಆರ್ ಇತ್ತು ನಮ್ಮ ತಾಲೂಕಲ್ಲಿ. ಆರೇ ಆರ್ ಅಷ್ಟೇ ಪೆನ್ಷನ್ ಇದ್ದಂತದ್ನ ನಾವು ನೋಡಿದಾಗ ಹೆಮ್ಮೆ ಆಗ್ತದೆ ನಮ್ಗೆ, ಏ, ಇಲಾಖೆಯವರು ಚೆನ್ನಾಗಿ ಎಲ್ಲದನ್ನು ಕೂಡ ಸ್ಪಂದಿಸಿ ಕೆಲಸ ಮಾಡ್ತಾ ಇದಾರೆ ಅಂತ ಆ ಒಂದು ತೃಪ್ತಿ ನಮಗಿದೆ. ನಮ್ಗೆ ನಾವು ಮಾಡ್ತಕ್ಕಂಥ ಕರ್ತವ್ಯದಲ್ಲಿ ಇಲಾಖೆ ಅಧಿಕಾರಿಗಳಾಗ್ಬೋದು, ನಾವಾಗ್ಬೋದು, ನಾವೆಲ್ಲರೂ ಕೂಡ ಮು- ಮುಕ್ತ ಮನಸ್ಸಿಂದ ಜನಗಳ ಸೇವೆಯನ್ನ ಮಾಡ್ತಾ ಇದ್ದೇವೆ. ಇದು ನಮ್ಮ ಕರ್ತವ್ಯ ಅಂತ ಭಾವಿಸ್ಕೊಂಡಿದ್ದೇವೆ. ಇದನ್ನ ಸದುಪಯೋಗ ಪಡಿಸ್ಕೊಂಡು ನೀವೆಲ್ಲರೂ ಕೂಡ ಒಂದು ಒಳ್ಳೆ ರೀತಿನಲ್ಲಿ ಆ, ಇವತ್ತು ಸಮಾಜದಲ್ಲಿ ಬದುಕಬೇಕು ಅಂತಕ್ಕಂಥ ಆಶಾಭಾವನೆಯಿಂದ ಈ ಕಾರ್ಯಕ್ರಮಗಳನ್ನೆಲ್ಲ ಹಾಕೊಂಡಿದ್ದೇವೆ. ಇದನ್ನ ನಾವು ಇವತ್ತು ಅನುಷ್ಠಾನಕ್ಕೆ ತಂದು ತಮ್ಮೆಲ್ಲರ ಸೇವೆ ಮಾಡ್ಲಿಕ್ಕೆ ನಾವು ಮುಂದಾಗಿದ್ದೇವೆ ಅಂತ ಮತ್ತೊಮ್ಮೆ ಹೇಳ್ತಾ ಇಲ್ಲಿ ಎರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.